ಈ ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ನಾ ಹೇಗೆ ಹಾಡಲೇ ಕೇಳಿ ಹೂಗಳೇ. ಯಾರ ನೀನು ರೋಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ, ಹೇಳೆ ಚೆಲುವೆ, ಹೇಳೆ ಹೂವೇ. ಸೌಂದರ್ಯ ಕಣ್ಣಲ್ಲಿ ತುಂಬಿಕೊಂಡಿತ್ತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತ್ತಂತೆ, ನನ್ನೀನು ನಲಿಕೊಂಡಿತ್ತಂತೆ. ಯಾರ ನೀನು ರೋಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ, ಹೇಳೆ ಚೆಲುವೆ, ಹೇಳೆ ಹೂವೇ. ಆ ಬಾ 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 ಬಾ, ಇಷ್ಟು ಮಂದಿ, ಇಷ್ಟು ಮಂದಿಗೆ ಸಾಲಿ ಕಟ್ಸೋದಾಗೋದಲ್ಪ ಅಲ್ರಿ. ನಮಗೆ ಕೊಡ್ತಾರ 15,000 ರೂಪಾಯಿ ಪಗಾರ. ಇಷ್ಟು ಮಂದಿ ಸಾಲಿ ಕಲಿಸಂದ್ರೆ ಯಾವ ಹೆಡ್ ಮಾಸ್ಟ್ರಿಗೆ ಕಂಪ್ಲೇಂಟ್ ಮಾಡಿದ್ನ ಅಂದ್ರೆ ಮುಂಜಾನೆ ಅದು ಕುತ್ತಿ ತತ್ತಿ ಕೊಡಕ್ಕೆ ಹಚ್ಚಿದ್ರೆ ಏನು ಮಾಡಲ್ಲ. ಬ್ಯಾಡಪ್ಪ ಬ್ಯಾಡ, ಯಾವ ಜನ್ಮದಾಗು ಈ ಮಾಸ್ತರ್ ನೌಕರಿನ ಮಾಡಬಾರ್ದು ಅಲ್ರಿ. ಎಲ್ಲ ನೌಕರಿಗಿಂತ ಈ ಮಾಸ್ತರ್ ನೌಕರಿನ ಭಾಳ ಶ್ರೇಷ್ಠ ಅಂತಾರ. ಆದ್ರೆ ಈ ನೌಕರಿನ ನನಗೆ ಸಾಕು ಸಾಕಾಗಿ ಹೋಗೈತ್ರಿ ಅಲ್ರಿ. ಈ ಊರ ಕಾಲಿಟ್ಟು ನಾ 6 ತಿಂಗಳಾತ. ಈ 6 ತಿಂಗಳ ಸರ್ವಿಸ್ನಾಗ ಈ ನೌಕರಿ ನನಗೆ ಸಾಕು ಸಾಕಾಗಿ ಹೋಗೈತಿ. ಒಬ್ಬಕ್ ಬರ್ತಾಳ, ಏನಪ್ಪ ಮಸ್ತರ ನನ್ನ ಮಗನ ಹಂಗ ಹೊಡಿದ ಗಲ್ ಅನ್ನೋದು ಕೆಂಪಾಗೈತಿ ಅಂತಾಳ. ಇನ್ನೊಬ್ಬಕ್ ಬರ್ತಾಳ, ಮಕ್ಕಳು ನೋಡಕ್ ಕಷ್ಟ ಬರೋದಿಲ್ಲ ಆಕಿ, ಮಕ್ಕಳನ್ನ ಮಾಡ್ಕೊಂಡು ನಾನು ನೋಡಕ್ ಬರ್ತಾಳ. ಹಿಂಗಾದ್ರೆ ಶಾಲಿ ಕಳಿಸಿದ್ರ ಗುರುಗಳಿಗೂ ಬುದ್ಧಿಲ್ದಂಗಿಲ್ಲ, ನಮ್ಮ ಮರಿದನ್ನ ಹಾಳು ಮಾಡಿಬಿಡ್ತಾರ್ರಿ ಇವ್ರು. ಏನನ್ರಿ, ಈ ಊರಾಗ ಶಿಕ್ಷಣಕ್ಕೆ ಕಿಮ್ಮತ್ತಿಲ್ಲಂಗ ಆಗ್ಬಿಟ್ಟೈತಿ. ಈ ಮಕ್ಕಳಿಗೆ ನೋಡಿದ್ರ ಅನ್ನೋ ಅಕ್ಷರ ಬರಂಗಿಲ್ಲ. ಇವ್ರ ಮಕ್ಕಳು ಬರೋದು ನೋಡಿ ತಿಂಗಳದಾಗ 3 ದಿವಸ ಸಾಲಿಗೆ. ಹಿಂಗಾದ್ರೆ ಸಾಲಿ ಕಲ್ಸಂಗ ಆಕತ್ತ, ಹಿಂಗಾದ್ರೆ ಹೊಂದಂಗಿಲ್ಲ ಅಲ್ರಿ. ಇವರು ಸಾಲಿ ಕಲಿತರ ಕಲೀಲಿ, ಇಲ್ಲ ತಂದು ನಮ್ಮ ಹಿತ್ತಲ ಗೂಟಕ್ಕರ ಕಟ್ಲಿ. ನಮಗರ ಏನಾಗೋದೈತಿ, ತಿಂಗಳಿಗೆ ನಮಗೆ ಮನೆ ಬಾಗಲಿಗೆ ಆರಾಮ್ ಪಗಾರ ಬರ್ತೈತಿ, ಗಂಡ ಐತಿ ತಿನ್ಕೊಂತ ಕುಂತ್ರಾತು. ಹೌದು, ಇದೊಂದು ಯಾವ್ದೋ ಬಣ್ಣದ ಹಚ್ಕೊಂಡು ಯಾವ್ದೋ ಜಿಂಕೆ ಕುಣ್ಕೊಂತ ಬರಾಕಂತೈತಲ್ಲೋ. ಬರ್ಲಿ ಬರ್ಲಿ, ಇಲ್ಲೇ ಸ್ವಲ್ಪ ಸೈಡಿಗೆ ಮರಿ ನಿಲ್ ನೋಡೋಣ, ಏನೋ ಡ್ಯಾನ್ಸ್ ಮಾಡಿ ಹೋಗ್ಬೋದು. ಇಲ್ಲೇ ನಿಂದ್ರು.
ಬಂದ್ರ ಮಾವನ ಬುಲೆಟ್ ಗಾಡಿ ಕೇಳು ಪಟ್ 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 ಪಟ್, ಕೇಳು ಪಟ್ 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 ಪಟ್. ಈ ಕಾಲೇಜು ಹುಡುಗರು ಚಿಕ್ಕಿ ಚಿಕ್ಕಿ ನೋಡ್ತ ಮನದಾಗ ಆಗುತ್ತೈತಿ ಧಟ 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 ಧಟ, ಮನದಾಗ ಆಗುತ್ತೈತಿ ಧಟ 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 ಧಟ. ಹೇ ಮಾವ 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 ಬುಲೆಟ್ ಮಾವ, ಹೇ ಮಾವ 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 ಬುಲೆಟ್ ಮಾವ.
ಜೀವತ್ ಗೆಳೆಯ, ನಂದು ನಿಂದು ತಾಳಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ಜಾಸ್ತಿ ಕಣೋ.
ಕುಚುಕು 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 ಹೇ ಕುಚುಕು ಕುಚುಕು ಕುಚುಕು, ಈ ಚಡ್ಡಿ ದೋಸ್ತಿ ಕಣ ಕುಚುಕು, ಜೀವಕ್ಕಿಂತ ಜಾಸ್ತಿ ಕಣ ಕುಚುಕು. ಓ ಗೆಳೆಯ ಜೀವತ್ ಗೆಳೆಯ, ನಿನ್ಗೆ ಚಾನ ಪಾಪ ಕಣೋ, ಪಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲ್ ನಾಚಿಕೆಯಾಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದೆ ಗಾಬರಿಯಾಗತೈತಿ.
ಗಡ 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 ನಡುಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ್ರ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕೊಳ್ಳಿ ನಾ ಹೆಂಗ, ತುಟಿಗೆ ತುಟಿ ಹಚ್ಚಿ ಮಾಡೇನ ವೇಡಿಂಗ.
ತಟಗು ತಡ್ಕೋಬೇಕ, ಆಮೇಲೆ ಹಿಡ್ಕೋಬೇಕ.
ಮೊದಲ ಮಕ್ಕಳಾಗ್ಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಎದೆ ಗಾಬರಿಯಾಗತೈತಿ. ನಿನ್ನ ಮೇಲೆ ಇಟ್ಟೀನಿ ಜೀವ, ಅಭಿ ಪಿಕ್ಚರ್ ಬಾಕಿ ಐತಿ.
ಅಬ್ಬಬ್ಬಬ್ಬ, ಏನ್ ಲೇ ಶಿವಪ್ಪ ಇದ? ಏನ ಹೆಣ್ಣು ಏನ ದೇವಲೋಕದ ಆಪ್ಸರಿ ಓಯಪ್ಪ.
ಹೌದಲ್ಲಲ್ಲಿ ಆ ಬಾಬಾ ಬಾಬಾ ಏನು ಮೂರ್ತಿ ನಿಂತದಪ್ಪ ಅಂತಾನೆ. ಕಲ್ಲನ್ಯಾಗ ಕಟ್ಟದ ನಿಂದರ್ಸಂಗಾಗೈತೆ. ಏನಿಕೆ ಪೋಸ, ಏನಿವಳ ಪೀಗಾರ, ಏನಿಕೆ ಕಟ್ಸ.
ಹಾ ಹಾ ಬಾ, ಹಿಡ್ಕೋ ಬಾ.
ಆ ಬ್ರಹ್ಮ ನಮಗಂತ ಸೃಷ್ಟಿ ಮಾಡಿ ಕಳಿಸಿದ್ರು ಕಳಿಸಿರ್ಬೋದ ಅಂತೇನಿ.
ಇದ್ರು ಇರ್ಬೋದು, ಕಳ್ಸಿದ್ರು ಕಳ್ಸಿರ್ಬೇಕ.
ವಿಚಾರ ಮಾಡಿ ನೋಡು ನಂಗಾರೆ. ಗೆಳೆಯ, ಒಂದ್ ಮಾತೈತಿ ಬಾ ಇಲ್ಲಿ.
ಅದೇನು ಹೇಳು ಗೆಳೆಯ.
ನೋಡಪ್ಪ, ನಾವು ಏನ್ ಮಾಡಿದ್ರು ಇಲ್ಲಿ ಮಠ ಪಾರ್ಟ್ನರ್ ಆಗಿ ಮಾಡ್ಕೊಂತ ಬಂದೇವಿ, ಪಾರ್ಟ್ನರ್ ಆಗಿ ಮಾಡ್ಕೊಂತ ಬಂದೇವಿ. ಇದನ್ನು ಹಂಗ ಮಾಡೋಣಪ್ಪ ಮತ್ತೆ.
ಯಾರು ಬೇಡ ಅಂತಾರೋ ಗೆಳೆಯ, ಇದನ್ನು ಪಾರ್ಟ್ನರ್ ಆಗೇ ಮಾಡೋಣ.
ಹೌದಪ್ಪ, ಮತ್ತ ಇದ್ರಾಗು ಪಾಲಾಗುದ.
ರೀ ಹಲೋ ರೀ ಯಜಮಾನ್ರ, ಸ್ವಲ್ಪ ದಾರಿ ಬಿಟ್ಟು ನಿಂದಿರ್ರಿ.
ಅಲ್ಲ, ಇವಳ ಬೆರಿಕೆ ಐತ್ರಿ ಇದ ಹುಡುಗಿ. ಇನ್ನೂ ನಮ್ದು ಮದ್ವಿನ ಆಗಿಲ್ಲ, ಆಗ್ಲೇ ಯಜಮಾನ್ರ ಅಂತ ಐತಲ್ಲೋ.
ಏ ನೆಟ್ಟಗ ಮಾತಾಡೋ ಜೋಕುಮಾರ.
ಅಲ್ಲ ಬೆರಿಕೆ ಐತ್ಪ ಇದ ಹೆಣ್ಣ, ನಾವು ಬಿಟ್ಟ ನಿಂತೇವಿ.
ಏನ್ ಬಿಟ್ಟು ನಿಂತೀರಿ?
ದಾರಿ ರೇ ದಾರಿ.
ನಿಮಗ ಮಾಡ್ಯಾರೇನ್ರಿ ಮದ್ವಿನ?
ಈ ಈ ಈ ಇನ್ನು ಇಲ್ಲ ರೀ.
ಮತ್ತೆ ಯಾವಾಗ್ರಿ ನಿಮ್ಮದ ಮದುವೆ?
ನೀ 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 ಯಾವಾಗತ್ತೀರಿ ಆವಾಗ ರೀ ಮತ್ತ.
ಅಯ್ಯಯ್ಯೋ ಯಪ್ಪ ಸುಂದ್ರ, ಈಕಿ ನೋಡಿದ್ರ ತಡ್ಕೋಕ್ ಆಗವಲ್ದ ನನಗ, ಹೆಂಗಂಗಾರ ಆಗತತೆ.
ಬರಗೆಟ್ಟಿ ಅದಕ್ಕ
ಈ ಸುಂದ್ರಿ ನೋಡಿದ್ರ ಇನ್ನೊಂಗಾಗತತಿ.
ಲೋ ಮತ್ತ ಮಕ್ಕಕ್ ಮಕ್ಕ ಹಚ್ಚಿ ಕಡ್ಕೊಂಡ್ ತಿಂದಗಿದೆ ದೂರ ಸರಿ ಹೇಳಕ್ ಬರಲ್ಲ.
ಯಾ ಪುಣ್ಯಾತ್ಮ ಸೃಷ್ಟಿ ಮಾಡಿ ಕಳ್ಸ್ಯಾನ ಈ ಸುಂದ್ರಿನ.
ಮೊದ್ಲ ಬರ್ಗೆಟ್ರಗತಿ ಆಗೀನಿ. ನಮ್ಮಪ್ಪ ಮತ್ ಯಾರಲ್ಲ,
ನಿಮ್ಮಪ್ಪ ಅಲ್ಲೂಲೆ ನಮ್ಮಪ್ಪ ಕಳ್ಸ್ಯಾನ ನೀನ?
ಮತ್ತ ಯಾರು ಕಳ್ಸ್ಯಾರ ಅಂತ ಹೇಳಕ ನಮ್ಮಪ್ಪ ಅಂತ ಹೇಳಿದೆ ನಾ, ಬಿಟ್ಟ ಸಾಲ ತುಂಬಿದೆ.
ಹೌದಾ? ಆ ಇಂಥ ಸುಂದ್ರಿನ ನಾ ಮದುವೆ ಹಾಕಣಂತೇಳಿ ಕನಸು ಮನಸ್ಸಿನಾಗೂ ಅನ್ಕೊಂಡಿದ್ದಿಲ್ಲ.
ಹೌದಲ್ರಿ, ಕರೆಕ್ಟ್ ಐತಿಲ್ಲ? ಏಯ್ ಸಾಕು ಸರ್ಯಾ ನಿಮ್ಮ ನಿಮ್ಮ ಸೂರುಗಳ ಹಳೆ ಸೂರುಗಳ ಅಲ್ಲ, ಕಡ್ಕೊಂಡ್ ತಿನ್ನಾಕ ಅದೇನ ಟೊಮಾಟಿ ಹಣ್ಣು ಮಾಡಿರಿ ಏನ?
ಅದಕ್ಕಿಂತ ರುಚಿ ಅದಾವ ಹುಡುಗಿ ನಿನ್ನುವ ಗಲ್ಲ.
ಆ
ಕಡದ ನೋಡಾಕ ಬಂದೇನೆ ಈ ಜಗದಿಕ ಮಲ್ಲ.
ಆ ಮೊದಲು ಕಟಬಾಗಿನ ಜೊಲ್ಲ ಒರ್ಸ್ಕೊರ ಅಮ್ಮುಲ್ಲ
ಏ ತಡ್ಕೋರ್ಲಿ, ಬರ್ದಾಗ ಹುಟ್ಟಿದ್ ಬೇಬರ್ಸಿ ಒಂದೀಟ ತಡ್ಕೋ.
ಪಾಪ ಇಲ್ಲ.
ಏ ಹುಡುಗಿ, ಯಾವ ಊರಿನಿಂದ ಇಲ್ಲಾಕ್ ಬಂದಿ?
ಹೇಳ
ಮೊದಲು ಬಡ ಬಡ ಹೇಳ.
ಹಿಂಗ ಕೇಳ ಸೂರ, ಹಿಂಗ ಕೇಳ. ಅದು ಬಿಟ್ಟು ಬರ್ದ ಬುತ್ತಿ ಬಿಚ್ಚಿದರ್ಗತೆ ಅರ್ಬಟ್ರಗತೆ ಈ ನಮನಿ ಕೇಳಕ ಜೊಲ್ ಸುರ್ಸ್ಕೊಂಡ್ ಕೇಳ್ತೀರಿ, ಹೆಂಗ್ ಹೇಳ್ಬೇಕು ಅಂತೀನಿ.
ಲೇ ಬರದಾಗ ಹುಟ್ಟಿದ ಬೇಬರ್ಸಿ, ಸ್ವಲ್ಪ ತಡ್ಕೊಳ್ರಿ. ಆ ದೇವ್ರ ನಿನಗ ತಡ್ಕೊಳ್ಳೋ ಶಕ್ತಿನಾರ ಕೊಟ್ಟಾನ ಇಲ್ಲೋ ಮಾರಯ್ಯ.
ಅಲ್ಲ ಮಗಣ, ನೀ ಅದ್ರ ಹುಟ್ಟಿಪ್ಪ. ಈ ಮಗ ನೋಡ್ರಿ ಕಟಬಾಗಿನ ಜೊಲ್ಲ ಸುರೇಶಿ, ಈ ಮಗ ನನಗ್ ಬುದ್ಧಿ ಹೇಳಕ್ ಬಂದಾನ.
ಆತು ಬಿಡ್ರಿ, ನೀವು ಹೇಳಿದ್ ಬರೋಬ್ಬರಿನೇ ಆತು, ನೀವಿಬ್ರು ಅಂದಿದ್ದು ಆತು. ಈಗ ನಾ ಹೇಳ್ಬೇಕದಿಲ್ರಿ ನಾ ಯಾರು ಎಲ್ಲಿಂದ ಬಂದೇನೆ ಅಂತ. ನಾನು ಅನಾಥಳದೇನ್ರಿ, ನನಗ ತಂದೆ ತಾಯಿ ಯಾರೀ ಇಲ್ರಿ. ನನಗೆ ಮಾತ್ರ ಎಲ್ಲರ ಪ್ರೀತಿಯಿಂದ ಜೂನಿಯರ್ ಪ್ರಿಯಾಂಕಾ ಅಂತಾರ. ಆದ್ರೆ ನಾನು ಹುಟ್ಟಿದ ಹೆಸರು ಸಂಗೀತ ಅಂತ ನೋಡ್ರಿ.
ಬಾಳ ಚಲೋ ಆತಲ್ರಿ, ನಮ್ಮದು ಇನ್ನೂ ಆಗಿಲ್ರಿ ಮದುವೆ.
ಓಹೋಹೋ ಹೌದ್ರಾ? ಮತ್ತೆ ನೋಡಾಕ ಇಷ್ಟು ಚಂದ ಅದ್ರಿ, ನಿಮ್ಗೆ ಯಾವ ಹುಡುಗಿಯಾರ ಮನ್ಸ ಮಾಡಿಲ್ಲ ಅಂತೀನಿ.
ಏನು ಕೇಳ್ತೀರಿ ಸುದ್ದಿನ?
ಹ್ಞೂ
ನಾನು ಮದುವೆ ಅಕ್ಕನಿ ನೀನು ಮದುವೆ ಅಕ್ಕನಿ ಅಂತ ಪಾಳೆ ಕಚ್ಚಿದ್ರೆ
ನಮಗ ಸಿನಿಮಾ ನಟಿಯರ್ ಸತ್ಯಕ ಕ್ಯೂ ಹಚ್ಚಿದ್ರಿ. ದೀಪಿಕಾ ಪಡ್ಕೋಣಿ, ಕರಿಷ್ಮಾ ಕಪೂರ್, ಕಾಜಲ ಇವರೆಲ್ಲ ನಮ್ಮ ಬಸವಣ್ಣನ ಗುಡಿಯಿಂದ ಬಂದ್ ಕುಂತಿದ್ರ.
ಬಂದು ಕುಂತಿದ್ರು, ಮತ್ ಯಾಕ ಸುಮ್ಮನೆ ಬಿಟ್ಟಿ?
ಹೌದ್ರಿ, ಅದ್ರ ಯಾರು ನಮಗ ಮನಸ್ಸಿಗೆ ಬರ್ಲಿಲ್ರಿ.
ಪ್ರೇಮ ಪ್ರಿಯಾಂಕಾ, ಮಾಲಾಶ್ರೀ, ಉಮಾಶ್ರೀ ನಿನ್ನೆ ರಾತ್ರಿ ವಸ್ತಿಗೆ ಬಸ್ಸಿಗೆ ಬಂದ ಕ್ಯೂ ಹಚ್ಚಿದ್ರೆ, ಕ್ಯೂ ಹಚ್ಚಿದ್ರೆ.
ಹಾ. ಮತ್ತ ನೀವ್ಯಾಕೆ ಸುಮ್ಮನೆ ಬಿಟ್ರಿ ಅವ್ರನ್ನ?
ಅದ್ರಾಗ ಯಾರು ನಮಗ ಮನಸ್ಸಿಗೆ ಬರ್ಲಿಲ್ರಿ.
ಆ ಬಾ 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 ಬಾ, ಇಷ್ಟೊಂದು ಡಿಮ್ಯಾಂಡ್ ಐತೇನ್ರಿ ನಿಮಗ? ಇಷ್ಟು ದೊಡ್ಡ ಡಿಮ್ಯಾಂಡ್ ಐತೆ ಅನ್ನೋದು ನನಗೆ ಗೊತ್ತೈತಿದ್ದಲ್ರಿ. ಹಂಗಾರೆ ಈಗ ನಾನು ನಿಮ್ಮ ಮನ್ಸಿಗೆ ಬಂದೇನೇನ್ರಿ ಮತ್ತ?
ಅವ್ರಕ್ಕಿಂತ ಸ್ವಲ್ಪ ಪಾಡ್ರಿ, ಮನ್ಸಿಗೆ ಬಂದಿರಿ.
ಹೌದಲ್ಲ, ಹಂಗ್ರ ಹಂಗಾರ ಮನ್ಸಿಗೆ ಬಂದೇನಂದ್ರ ಇನ್ನು ಮತ್ತೆ ತಡ ಮಾಡ್ತೀರಿ? ಈಗಿದ್ದ ಹುರುಪನ್ಯಾಗ ಹಾಕ್ರಿ ಹೊಡಿ ಒಂಬತ್ತು.
ನಡಿಯ ಹುಡುಗಿ, ನಿನಗ್ ಮನಸ್ಸಿಗೆ ಬಂದ್ರೆ ಏನೈತಿ? ಇಲ್ಲೇ ಬಸವಣ್ಣನ ಗುಡಿ ಕಲ್ಯಾಣ ಮಂಟಪ ಐತೆ, ಈಗ ಮದುವೆ ಆಗೋ ನಡಿಯ.
ಕಲ್ಯಾಣ ಬಿಡ್ದಾಗ ಮದುವೆ ಆಗೋಣ. ಏ ಬಾರ, ನಾನು ರೆಡಿ ಆದೇನಿ.
ನಡಿ ನಡಿ, ಹಂಗಾರ ಹೋಗೋಣ.
ಇಬ್ಬಿಬ್ರು ಮೇಂಟೈನ್ ಮಾಡೋದು ಹಂಗಿಲ್ಲ, ಒಬ್ಬನ ನಾ ಮೇಂಟೈನ್ ಮಾಡೋದು ಪೂರ ಮಾಡ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ ಧೂಳ.
ಅಯ್ಯೋ ಎಷ್ಟು ಚಂದ.
ಹೌದ ಮಾವ ಅಂದರ ಮುತ್ಯ ಎದ್ದ ನಿಂತ ಹೊಡಿತ್ಯಾನ ಸೀಳ. ಕುಣಿತಾಳು ಹುಡುಗಿ ಕುಣಿತಾಳು, ನೆಲಕ್ಕ ಕಾಲ್ ಹಾಕದಂಗ ಕುಣಿತಾಳು, ಜಿಗಿತಾಳು ಜಿಗಿತಾಳು, ಜಿಂಕಿ ಜಿಗದಂಗ ಜಿಗಿತಾಳು, ಕುಣಿತಾಳು ಹುಡುಗಿ ಕುಣಿತಾಳು, ನೆಲಕ್ಕ ಕಾಲ್ ಹಾಕದಂಗ ಕುಣಿತಾಳು, ಜಿಗಿತಾಳು ಈಕಿ ಜಿಗಿತಾಳು, ಜಿಂಕಿ ಜಿಗದಂಗ ಜಿಗಿತಾಳು. ಮೇಕಪ್ ಮಾಡ್ಕೊಂತ ಮಾಡ್ತಾಳ ಹುಡುಗಿ ಬರೋಬ್ಬರಿ 1.5 ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಓಡ್ತೈತಿ ಮುಂದ್ ಬರೋ ಕೂಸ. ಪೌಡರ ನೀ ಹಚ್ಚು ಪೌಡರ, ಕ್ಯಾರಂ ಆಡ್ತಾರ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವಿ ಸುಂದರ. ಕುಣಿತಾಳೋ ಹುಡುಗಿ ಕುಣಿತಾಳು, ನೆಲಕ್ಕ ಕಾಲ್ ಹತ್ತದಂಗ ಕುಣಿತಾಳು, ಜಿಗಿತಾಳೋ ಈಕಿ ಜಿಗಿತಾಳು, ಜಿಂಕಿ ಜಿಗದಂಗ ಜಿಗಿತಾಳು.
ಹುಡುಗೂರ್ ಹಂಗ ಪ್ಯಾಶನ್ ಮಾಡಾಕ ತಂದಾಳು 16 ಡ್ರೆಸ್. ಒಂದೊಂದು ಡ್ರೆಸ್ನಾಗ ಒಂದೊಂದು ತರ ಕಾಣತೈತೋ ಈ ಪೀಸ.
ಯಾಬಸ್ ಯಾಬಸ್ ಅಜ್ಜ ಯಾಬಸ.
ಸೋ ನೈಸ ಹುಡುಗಿ ಸೋ ನೈಸ, ಎತ್ತ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಸೋ ನೈಸ ಹುಡುಗಿ ಸೋ ನೈಸ, ಎತ್ತ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಕುಣಿತಾಳು ಹುಡುಗಿ ಕುಣಿತಾಳು, ನೆಲಕ್ಕ ಕಾಲ್ ಹತ್ತದಂಗ ಕುಣಿತಾಳು. ಜಿಗಿತಾಳು ಈಕಿ ಜಿಗಿತಾಳು, ಜಿಂಕಿ ಜಿಗದಂಗ ಜಿಗಿತಾಳು.
ಅಯ್ಯಯ್ಯೋ, ಬರ್ರ್ಯೋ ಬರ್ರ್ಯೋ ಬರ್ರ್ಯೋ, ನಾನು ಹಿಡ್ಕೊಳಕ್ ಬಂದಾರ ಬರ್ರ್ಯೋ, ನಾನು ಹಿಡ್ಕೊಳಕ್ ಬಂದಾರ ಬರ್ರ್ಯೋ, ನಾನು ರೇಪ್ ಮಾಡಕ್ ಬಂದಾರ ಬರ್ರ್ಯೋ ಬರ್ರ್ಯೋ ಬರ್ರ್ಯೋ. ಈ ನ್ಯಾಯ ಕೇಳೋರು ಯಾರು ಇಲ್ಲೇನ್ರೋ ಈ ಊರಾಗ? ಯಜ್ಜ ನಿದ್ದೆ ಮಾಡಕತ್ತೀಯೇನೋ?
ಇಲ್ಲ ಮನೆಗೆ.
ಲೇ ಲೇ, ಇಷ್ಟು ಬೆಳಕೈತಿ, ಇಷ್ಟು ಮಂದಿ ಕುಂತಾರ, ಹಿಡಿದು ಜಗ್ಗಾಡಕ್ ಕುಂತಿರ್ಲಿ. ಹಿಡಿದು ಜಗ್ಗಾಡಕ್ ಅಂದೇನು ಹುಬ್ಬಳ್ಳಿ APMC ಒಳಗಡೆ ಬಿಸಿ ಮಾಡ್ರಿ ಇಲ್ಲಿ. ಹಂಗ ಪಾಪ ತೆಳಗೈತದ.
ಹೇಳಿ ಮತ್ತ.
ಹೌದಾ ಹುಡುಗಿ? ಬಾಯ್ಲಿ ಮೇಡಮ್ ಇಲ್ಲ. ಎಲ್ಲಿ ಮಾಡಿದ್ರ, ಏನು ಮಾಡಿದ್ರ?
ಎಲ್ಲಾ ಕಡೆ ಮಾಡಿದ್ರ ಎಲ್ಲ
ಬ್ಯಾರೆ ಕಡೆ ಅಂತ ಮಾಡಕ್ ಬರೋಂಗಿಲ್ಲ ಬಿಡ.
ಮಾಡಕ್
ಹೌದಾ? ಈ ಊರಿಗೆ
ಬಣ್ಣ ನೋಡ್ರಿ, ದ್ವಾಪರ ಯುಗದ ಕೃಷ್ಣ ಎಲ್ಲಾನು ಕೈಯಾಡ್ಸಿ ಬಿಟ್ಟ ಮಗ ಇವ. ನಮಸ್ಕಾರಪ್ಪ ಸತ್ಯಪ್ಪ ಮಾಸ್ತರ.
ಮಾಸ್ತರ್ ಅನ್ಬೇಡು ಸುಂದ್ರ, ನಿನ್ ಪ್ರೇಮ ಹಚ್ಚಾದ್ರೆ ಸತ್ಯ ಅಂತ ಹೆಸರುಗೊಂಡ ಕರಿ ಸಾಕು.
ಅಲ್ರಿ ಮಾಸ್ತರ, ಮಾಸ್ತರ್ ಅಂದ್ರ ನಿಮ್ಮದೇನಾರ ಕಿಮ್ಮತ್ತ ಕಡಿಮೆ ಆಕತ್ನರಿ?
ಕಡಿಮೆ ಆಗೋದು ನಂದಲ್ಪ, ಈ ಮಾಸ್ತರನು ಬಿರದ ಕಿಮ್ಮತ್ ಕಡಿಮೆ ಆಕತಿ.
ಹೌದ್ರಾ?
ಹೌದಾ ಹುಡುಗಿ? ನೀವು ಯಾರು, ಯಾಕೆ ಬಂದಿರಿ, ಎದಕ್ಕೆ ಬಂದಿರಿ, ಪಟ ಪಟ ಹೇಳ್ರಿ ಇಲ್ಲಿ.
ಏ ಮಾಸ್ತರ್ ಅನ್ಸ್ಕೊಂಡಿ ನೆಟ್ಟಗ ಮಾತಾಡ ಜೋಕಮಾರ, ಹಳೆ ಜೋಕಮಾರ.
ಈಕೇನಲ್ಲಿ ನೀವು ಹಿಡಿ ಜಗ್ಗಾಡಿದ್ರೆ ನನಗೆ ಜೋಕ್ ಅಂತ ಇರಲ್ಲ.
ಬೇಕಾಗಿತ್ತನಪ್ಪ ಇದ ನಿನಗ ಮಂಗಳಾರತಿ.
ಏ ಮನುಷ್ಯ ಆಗಿ ಹುಟ್ಟಿಂದ ಇದೆಲ್ಲ ಕಾಮನ ಬಿಡು. ಅಲ್ಲೇ ನಮ್ಮ ನಿಮ್ಮಂಥ ಹೆಂಗೆ ಹುಡುಗರಿಗಂತೂ ಇದೆಲ್ಲ ಮಾಮೂಲು. ಈಗ ಈಗಿಂಥವಕ್ಕೆಲ್ಲ ಜಲಿ ಕೆಡ್ಸ್ಕೊಂತಾರಂಪ.
ಅದು ಹೋಗ್ಲಿ ಮೇಡಮರ, ಒಮ್ಮೆರ ಕಟ್ಕೊಂಡಿದ್ರನ ತಾಳಿ ರೀ, ತಾಳಿ ಕಟ್ಕೊಂಡಿದ್ರನ ಅಂದೆ.
ಏನ ಈ ಇನ್ನೂ ಇಲ್ರಿ, ಆದ್ರೆ ಎರಡು ಮಕ್ಕಳದವ್ರಿ. ಹೊಯ್ಕೊಂತ ಹೋದ್ರು
ಇವ ಮತ್ತು ಮಕ್ಕಳು ಇವು ದೊಡ್ಡ ಅದ ಬಿಡಪ್ಪ ನಿನ್ನ ಮಕ್ಕಳು.
ಇವು ಮಕ್ಕಳು ಕಾಣಕತ್ತಾವ. ಅಯ್ಯೋ ಕೋಣಾಗ್ಯಾವ ಎರಡು.
ಅಲಲಲಲಯಪ್ಪ ಸುಂದ್ರ, ನಾವು ತಿಳ್ಕೊಂಡಂಗಿದ ಪ್ಯೂರ್ ಮಾಲ್ ಅಲ್ಲ.
ಏ ಇದು ಇನ್ನೂ ಮದುವೆರ ಇಲ್ಲ, ಮಕ್ಕಳರ ಆಗ್ಯಾವಂತಾರ. ತುಡುಬಡಿಗೆ ಏನಾರ ಆಗಿದ್ವನ್ರಿ? ನೀನು ನಾವಂತೂ ಬರ್ದಲ್ಪ, ನಮಗೆ ಬ್ಯಾಸರ.
ಅಯ್ಯೋ ಯಪ್ಪ ಸುಂದ್ರ, ನಾವು ತಿಳ್ಕೊಂಡಂಗ ಪ್ಯೂರ್ ಮಾಲ್ ಅಲ್ಲ, ಕಾಲೇ ಜಂಗತಿ ತಾಗಡಿನ ಡ್ಯಾಬ್.
ಬಾ ಮುಂದೆ ಕೈ ಹಿಡಿಯಕ ಅದ ಕೈ ತಿರುಗಿ ಬಿಡ್ತಾರೆ, ಹೊಯ್ಕೋತ ಹೋಗಿ
ಮತ್ ಇಲ್ಲೇನ್ ಕೆಲಸ ನಮ್ದೇನಾಯ್ತು, ಹೋಗು ನಡಿ.
ಬಾ ಬಾ, ಮಿರ್ಚಿ ತಿನ್ನಕ್ ಜೀವನ ಓಡ ಅಂಗಡಿಗೆ ಹೋಗ್ ನಡಿ.
ಗಂಟ್ಲ ಹಿಡ್ಕೊಂಡೈತು ಮತ್ತೆ ಹುಷಾರು.
ಯಾ ಇಲ್ಲ.
ಮೇಡಮರ ಈಗೇನು ಹೋದ್ರಲ್ರಿ ಅವ್ರಿಬ್ರು, ಊರಿಗೆ ಮಿಕ್ಕಿದ ಮಕ್ಕಳು ಅದಾರ ಅವ್ರ.
ಅದ್ರಾಗ ಒಂದ್ ಅಕರ್ ಫುಲ್ ಐತಿ.
ಅದ್ರಾಗ ಯಾವರ ಚಂದನ ಹುಡುಗಿ ನಿಮ್ಮಂಗೆ ಡ್ರೆಸ್ ಹಾಕೊಂಬಂದು ನಿಂತಂದ್ರೆ ಇವ್ರವ್ರ ಪಿಂಜರ ಅಲ್ಲೇ ಸಮಯ ಹೆಣ್ಣಾಗಿ ಗಂಟು ಬಿದ್ದಂಗೆ ಬೀಳ್ತಾರ ಅವ್ರು.
ಅದಕ್ಕೆ ಹೇಳಿದಿಲ್ಲ ಜಂಗ್ ಹತ್ತಿತ್ತ ಅನ್ನಕತ್ತಿದ್ದೆ.
ಅದ್ರಾಗ ಬೇರೆ ಗಟ್ಟುಳಿ ಇಂಥವು ಎರಡು ಮಕ್ಕಳನ್ನು ಅದ ಒಂದು ಬಿಟ್ಟೆ. ಅವ್ರವ್ರು ಸತ್ ನಿಂತ ಜಾಗ ಖಾಲಿ ಮಾಡಿದ್ರು ನೋಡ್ರಿ ಅವ್ರು.
ಮತ್ತೆ ಸೆಕೆಂಡ್ ಹ್ಯಾಂಡ್ ಅಂದ್ರೊಳಗೆ ಒಲ್ಲೆ ಅಂತ ಫಸ್ಟ್ ಹ್ಯಾಂಡ ಬೇಕು ಅವಕ್ಕೆ. ಹೌದಲ್ಲ, ಈಗೇನು ಕೆಲ ಫಸ್ಟ್ ಹ್ಯಾಂಡ್ ಬೇಕು, ತಾವು ಸೆಕೆಂಡ್ ಹ್ಯಾಂಡ್ ಆದ್ರೆ ನಡಿತೈತಿ. ಆದ್ರೆ ನಾವು ಮಾತ್ರ ಹುಡುಗಿಯರು ಫಸ್ಟ್ ಹ್ಯಾಂಡ ಇರ್ಬೇಕು ಅವಕ್ಕೆ.
ಹೌದಾ,
ಏ ಹೋಗ್ರಿ, ಅದೆಲ್ಲ ಸುಳ್ರಿ. ನಂದಿನ ಮದ್ವಿನೇ ಇಲ್ಲ, ಮಕ್ಕಳೂ ಇಲ್ಲ. ಯಾಕಂದ್ರೆ ಈ ಊರಿಗೆ ಅದಕ್ಕೆ ಕಾಲಿಟ್ಟು ನಾನು ಈ ಊರಿನ ವಾತಾವರಣ ತಿಳ್ಕೊಳಕ ಕಾಲಿಟ್ಟೆ ನಾನು. ಆದ್ರೆ ಈ ಊರ ಒಳಗ ಕಾಮದ ನಾಯಿ ಹೆಚ್ಚಾಗ್ಬಿಟ್ಟವ್ರಿ ಈ ಊರಾಗ.
100ಕ್ಕೆ 100 ಸತ್ಯ ಐತಿ ನೋಡ್ರಿ. ಅದ್ರಾಗ ಯಾವಾರ ಒಂದು ಸುಂದರ ಹೆಣ್ಣು ಹುಡುಗಿ ಬಂತಂದ್ರೆ ಇವ್ರ ಬದ್ಗೆಟ್ ನಾಯಿಗೆ ಬಿರಿಯಾನಿ ಹಾಕದಂಗೆ ಇವ್ರವ್ರು ಇವ್ರಿಗೆ ಬಡ್ಕೋಂತಾರ ಹಂಗೆ ಒಂದು ಐತಿ.
ಏ ನೋಡ್ರಿ, ನೀವು ಹಾಗೆಲ್ಲ ಮಾತಿಗೊಮ್ಮೆ ರೀ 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 ಅಂತ ಕರಿಬೇಡ್ರಿ. ನನಗೆ ಪ್ರೀತಿಯಿಂದ ಸಂಗೀತ ಅಂತ ಕರೀರಿ, ಅಷ್ಟೇ ಸಾಕು.
ಅಯ್ಯೋ ಕರ್ಮ, ಇಷ್ಟು ಪರ್ಮಿಷನ್ ಕೊಟ್ರೆ ನಾವರೇ ಹಾಕೊಳ್ಳೋಣ, ನೋಡೇ ಬಿಡೋಣ ಅಂತ ಒಂದು ಕೈ ಕೈ ಕೈ
ಏನ ಕೈಯ ಹಂಗಾರೆ ಹಿಡ್ಕೊಂಡು ಕೈ ಇದ ಹುರುಪನ ಹಾಕಿ ಹೊಡು ಒಂಬತ್ತು ಡ್ಯಾನ್ಸ್. ಮತ್ತೆ ತಡ ಮಾಡ್ತೀರಿ ಇನ್ನ? ಹೊಡಿ ಒಂಬತ್ತು.
ಹೋಗಿರಿ ಒಂದು.
ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಡುವೂರಾಗ ಕಡದರ ಕಡಲಿ ತರತನೆ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ಅಂದಲ್ಲ, ನಾ ಯಾರಿಗೂ ಅಂದಲ್ಲ, ನಿಮ್ಮಪ್ಪ ಅಂದಲ್ಲ, ನಾ ಯಾರಿಗೂ ಅಂದಲ್ಲ.
ನಡುವೂರಾಗ ಕಡದರ ಕಡಲಿ ತರತನಿ ಬಿಡುದಿಲ್ಲ, ಸುಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ನಾನಲ್ಲ, ನಾ ಯಾರಿಗೂ ಅಂಜಲ್ಲ. ನಿಮ್ಮಪ್ಪ ನಾನಲ್ಲ, ನಾ ಯಾರಿಗೂ ಅಂಜಲ್ಲ.
ರೀ ಎನ್ನು ಮಾಸ್ತರ್ ಹೋಗುಣ್ರೆ.
ಯಾರು ಬೇಡ ನಡ್ರಿಪ್ಪ.
ಎಲ್ಲಿ ಹೋಗೋಣ?
ಏ, ಇಲ್ಲೇ ಟಾಕೀಸಿಂದ.
ಆ ಹಂಗ ತಳಗಿಂದ ತಳಗ ಮ್ಯಾಗಿಂದ ಮ್ಯಾಗ, ತಳಗಿಂದ ತಳಗ ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಏನೂ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಯವ್ವ ಎಲ್ಲ ಹೌಸ್ಫುಲ್ಲ, ಎಲ್ಲಿ ನೋಡಿದ್ರಲ್ಲಿ ಯವ್ವ ಎಲ್ಲ ಹೌಸ್ಫುಲ್ಲ. ಹೋಗೋಣ? ಓಯ್ ಮಾಸ್ತರ, ಓಯ್ ಬಾ. ಬ್ಯಾಗ್ ಯಾರು ತಗೋ?
ನಿಮ್ಮ ಅಪ್ಪ ಬಂದ ಅಂತ ಮಾಡಿದ್ ನಾನು.
ಆ ನಮ್ಮಪ್ಪ ನಿಗರ್ಕೊಂಡು ಮ್ಯಾಗ ಹೋಗ್ಯಾನ. ಈ ನಿಮ್ಮ ಹತ್ರಗೆ ಬಿಟ್ಟು ಹಿಡ್ಕೊಂಬ ಯಾಡು.
ಭಾಳ ಬೆರಿಕಿತ್ರಿ ಇದು ಹೆಣ್ಣು. ಬ್ಯಾಗು ಕೊಟ್ಟಾಳ, ಮತ್ತು ಅದನ್ನು ಕೊಡಬಾರ್ದು.